ಮೋದಿ ಸರ್ಕಾರ ದೊಡ್ಡ ಕಾರ್ಪೊರೇಟ್ಗಳು ಮತ್ತೆ ಸಿಇಒಗಳಿಗೆ ರಿಯಾಯಿತಿಗಳನ್ನ ನೀಡ್ತಾ ಮಧ್ಯಮ ವರ್ಗವನ್ನ ಕೇವಲ ತೆರಿಗೆ ಆದಾಯದ ಮೂಲವಾಗಿ ನೋಡ್ತಾ ಇದೆಯಾ? ನಿಶ್ಚಲ ಆದಾಯ, ಹೆಚ್ಚುತ್ತಾ ಇರುವಂತಹ ಹಣದುಬ್ಬರ ಮತ್ತು ತೆರಿಗೆಗಳ ಮಧ್ಯ ಸರ್ಕಾರದ ಬಳಿ ನಿಜವಾಗಿಯೂ ಮಧ್ಯಮ ವರ್ಗಕ್ಕಾಗಿ ಯಾವುದೇ ಪರಿಹಾರ ಇಲ್ವಾ? ದೈನಂದಿನ ಅಗತ್ಯ ವಸ್ತುಗಳನ್ನ ಸಣ್ಣ ಪ್ಯಾಕೆಟ್ಗಳಲ್ಲಿ ಖರೀದಿ ಮಾಡೋದಕ್ಕೆ ಮಧ್ಯಮ ವರ್ಗವನ್ನ ಬಲವಂತ ಮಾಡ್ತಾ ಇರುವಾಗ ಅವರ ಆರ್ಥಿಕ ಸಂಕಷ್ಟಗಳನ್ನ ಯಾಕೆ ಸರ್ಕಾರ ಪರಿಹರಿಸ್ತಾ ಇಲ್ಲ? ಮಧ್ಯಮ ವರ್ಗ ತೆರಿಗೆ ಹೊರೆಗಳ ಬಗ್ಗೆ ಚಿಂತೆ ಮಾಡೋದನ್ನ ಯಾಕೆ ನಿಲ್ಲಿಸ್ಬಿಟ್ಟಿದೆ? ಸರ್ಕಾರ ಅವರ ದುಸ್ಥಿತಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದೆಯಾ? ಮಧ್ಯಮ ವರ್ಗದ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸುವಾಗ ಶ್ರೀಮಂತರಿಗೆ ತೆರಿಗೆ ವಿನಾಯಿತಿಗಳನ್ನ ನೀಡೋದನ್ನ ಮೋದಿ ಸರ್ಕಾರ ಹೇಗೆ ಸಮರ್ಥಿಸಿಕೊಳ್ಳುತ್ತೆ? ನಗರ ಪ್ರದೇಶಗಳಲ್ಲಿ ಬಳಕೆ ಕಡಿಮೆ ಆಗ್ತಾ ಇದ್ರೂ ಕೂಡ ಮಧ್ಯಮ ವರ್ಗದ ಮೇಲಿನ ತೆರಿಗೆ ಹೊರೆಯನ್ನ ಕಡಿಮೆ ಮಾಡೋದಕ್ಕೆ ಮೋದಿ ಸರ್ಕಾರ ಯಾವುದೇ ಕ್ರಮಗಳನ್ನ ಯಾಕೆ ತೆಗೆದುಕೊಂಡಿಲ್ಲ? ಬೆಲೆ ಏರಿಕೆ, ಆದಾಯ ಇಳಿಕೆ ಇವೆರಡರ ಜೊತೆಗೆ ತೆರಿಗೆ ಹೊರೆಯಿಂದ ತತ್ತರಿಸಿರುವಂತಹ ಈ ದೇಶದ ಮಧ್ಯಮ ವರ್ಗಕ್ಕೆ ಮೋದಿ ಸರ್ಕಾರ ಈ ಬಜೆಟ್ನಲ್ಲಾದ್ರೂ ಏನಾದ್ರೂ ಪರಿಹಾರವನ್ನ ಕೊಡುತ್ತಾ ಅಥವಾ ಅದನ್ನ ಅದರಷ್ಟಕ್ಕೆ ಬಿಟ್ಟು ಬಿಡುತ್ತಾ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಿಮಗೆ ಈ ಬೆಲೆ ಏರಿಕೆಯಿಂದ, ತೆರಿಗೆಗಳ ಹೊರೆಯಿಂದ ಎಷ್ಟು ಕಷ್ಟ ಆಗ್ತಾ ಇದೆ, ಅದಕ್ಕೆ ಸರ್ಕಾರ ಏನ್ ಮಾಡಬಹುದು, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ದೆಹಲಿಯ ಅಂಗಡಿಕಾರರೊಬ್ಬರ ಪ್ರಕಾರ ಹಿಂದೆ ಜನರು 5 ಲೀಟರ್ ಅಥವಾ 1 ಲೀಟರ್ ಪ್ಯಾಕೆಟ್ಗಳಲ್ಲಿ ಸಾಸಿವೆ ಎಣ್ಣೆನ ಖರೀದಿ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ 500 ಅಥವಾ 250 ಮಿಲಿ ಪ್ಯಾಕ್ಗಳ ಮಾರಾಟ ಹೆಚ್ಚಾಗಿದೆ. 250 ಮಿಲಿ ಸಾಸಿವೆ ಎಣ್ಣೆಯ ಬೆಲೆ 45ರಿಂದ 50 ರೂಪಾಯಿ ಮತ್ತೆ ಅರ್ಧ ಲೀಟರ್ ಸಾಸಿವೆ ಎಣ್ಣೆಯ ಬೆಲೆ 80ರಿಂದ 90 ರೂಪಾಯಿ. ಶಾಂಪೂ ಪೌಚ್ಗಳು ಹಲವು ವರ್ಷಗಳಿಂದ 1 ರೂಪಾಯಿ ಮತ್ತು 2 ರೂಪಾಯಿಗೆ ಸಿಗ್ತಾ ಇದ್ವು. ಇನ್ನು ಇತ್ತೀಚಿನ ದಿನಗಳಲ್ಲಿ ಅವುಗಳ ಮಾರಾಟ ಕೂಡ ಕಡಿಮೆ ಆಗಿದೆ. ಸೋಪ್ ಪೌಡರ್ನ 10 ರೂಪಾಯಿ ಪ್ಯಾಕೆಟ್ ಮಾರಾಟ ಹೆಚ್ಚಾಗಿದೆ. ಜನರು ಅರ್ಧ ಕೆಜಿ ಅಥವಾ 1 ಕೆಜಿಗಿಂತ ಇದನ್ನು ಹೆಚ್ಚು ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಿಸ್ಕೆಟ್ಗಳ ಪ್ಯಾಕ್ 4 ರೂಪಾಯಿಗೆ ಸಿಗ್ತಾ ಇತ್ತು, ಆದ್ರೆ ಈಗ ಅದ್ರ ಬೆಲೆ 5 ರೂಪಾಯಿ ಆಗಿದ್ದು ಅದ್ರ ಜೊತೆಗೆ ಬಿಸ್ಕೆಟ್ಗಳ ತೂಕ ಕೂಡ ಕಡಿಮೆ ಆಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಇಂಥ ವರದಿಗಳೇ ಸಾಕಷ್ಟು ಬರ್ತಾ ಇವೆ. ಆದ್ರೆ ಅಖಿಲೇಶ್ ಯಾದವ್ ಲೋಕಸಭೆ ಚುನಾವಣೆಯ ಸಮಯದಲ್ಲಿನೇ ತಮ್ಮ ಪ್ರತಿ ರ್ಯಾಲಿಯಲ್ಲಿಯೂ ಕೂಡ ಬಿಸ್ಕೆಟ್ಗಳ ಪ್ಯಾಕ್ಗಳ ವಿಷಯವನ್ನ ಎತ್ತುತ್ತಾ ಇದ್ರು. ಒಂದು ವರ್ಷದ ಹಿಂದೆಯೇ ವಿರೋಧ ಪಕ್ಷಗಳಿಗೆ ತಿಳಿದಿದ್ದಂತಹ ವಿಷಯವನ್ನ ಮಾಧ್ಯಮಗಳು ಈಗ ಪ್ರಕಟಿಸ್ತಾ ಇವೆ. ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಯಾವುದೇ ಮಾಧ್ಯಮಗಳು ಜನರ ಜೊತೆಗೆ ಮಾತಾಡಿರ್ಲಿಲ್ಲ. ವಾಸ್ತವ ಏನಿದೆ ಅಂತ ತಿಳಿಯೋದಕ್ಕೆ ಅಂಗಡಿಗಳ ಸರ್ವೆಯನ್ನ ಮಾಡ್ತಾ ಇರಲಿಲ್ಲ. ಅಖಿಲೇಶ್ ಯಾದವ್ ಹೇಳ್ತಾ ಇದ್ದ ಹಾಗೆ ಯಾವ ವಸ್ತುಗಳ ಬೆಲೆಗಳು ಹೆಚ್ಚಾಗಿವೆ ಮತ್ತೆ ಯಾವುದ್ರ ಬೆಲೆಗಳು ಕಡಿಮೆ ಆಗಿವೆ ಅನ್ನೋದನ್ನೆಲ್ಲ ಮಾಧ್ಯಮಗಳು ಕಂಡುಕೊಂಡಿದ್ರೆ ಈ ಬೆಲೆ ಏರಿಕೆ ಕುರಿತು ಚರ್ಚೆ ಹೆಚ್ಚಾಗ್ತಾ ಇತ್ತು. ಆದ್ರೆ ಮಾಧ್ಯಮಗಳು ಮೋದಿ ಅನುಕೂಲಕ್ಕೆ ಏನಾಗಬೇಕು ಅದನ್ನ ಮಾಡಿದ್ವು. ಮೊದಲು ಬೆಲೆ ಏರಿಕೆ ಗಮನಕ್ಕೆ ಬರದಂತೆ ಮಾಡಲಾಯಿತು. ಈಗ ಬೆಲೆ ಏರಿಕೆಯಿಂದ ತೊಂದರೆಗೀಡಾಗಿರುವಂತಹ ಮಧ್ಯಮ ವರ್ಗವನ್ನೇ ಅವರು ತೋರಿಸ್ತಾ ಇಲ್ಲ. ಜನವರಿ 24ರಂದು ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ದೇಶದ ಆರ್ಥಿಕ ಪರಿಸ್ಥಿತಿ ಕುರಿತು ಸುದೀರ್ಘ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಡಾಲರ್ ವಿರುದ್ಧ ರೂಪಾಯಿ ದುರ್ಬಲಗೊಂಡ್ರೆ ಹಣದುಬ್ಬರ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ಅವ್ರು ಹೇಳಿದ್ರು.
ಶುಕ್ರವಾರ $1ಗೆ 86.2 ರೂಪಾಯಿ ಆಗಿದೆ. ಶೀಘ್ರದಲ್ಲೇ ಅದು 87ರ ಹತ್ತಿರ ತಲುಪುತ್ತೆ ಅನ್ನುವಂಥ ಆತಂಕ ತಲೆದೂರಿದೆ. ನಾವು ವಿಶ್ವದ ಮೂರನೇ ಆರ್ಥಿಕ ವ್ಯವಸ್ಥೆಯಾಗಿದ್ದೀವಿ ಅಂತೆಲ್ಲ ಕೊಚ್ಕೊಳ್ಳುವಂಥ ಭಕ್ತರಿಗೆ ಒಂದು ವಿಷಯ ಹೇಳಬೇಕಾಗಿದೆ. ರೂಪಾಯಿ ಕುಸಿತಾ ಇದೆ ಅಂತಂದ್ರೆ ಆಮದಿನ ಬೆಲೆ ಹೆಚ್ಚಾಗ್ತಿದೆ, ಆಮದು ದುಬಾರಿ ಆಗ್ತಾ ಇದೆ ಅನ್ನೋದು ಪಾಪ ಅವ್ರಿಗೆ ಗೊತ್ತಿಲ್ಲ. ಕಚ್ಚಾ ವಸ್ತುಗಳನ್ನು ಹೆಚ್ಚು ಆಮದು ಮಾಡ್ಕೊಳ್ತೀವಿ, ಕಚ್ಚಾ ತೈಲವನ್ನು ಆಮದು ಮಾಡ್ಕೊಳ್ತೀವಿ, ಅದರಿಂದ ವೆಚ್ಚ ಹೆಚ್ಚಾಗುತ್ತೆ. ಅಲ್ಲಿ ಬೆಲೆ ಹೆಚ್ಚಾದ ಹಾಗೆ ದೇಶೀಯ ಹಣದುಬ್ಬರ ಕೂಡ ಹೆಚ್ಚಾಗುತ್ತೆ. ತೈಲ, ಪೆಟ್ರೋಲ್, ಡೀಸೆಲ್ ಬೆಲೆ ಹೆಚ್ಚಾದ ಹಾಗೆ ತರಕಾರಿಗಳು, ಹಣ್ಣುಗಳು, ಮೊಟ್ಟೆಗಳು, ಹಾಲು ಇದೆಲ್ಲದ್ರ ಬೆಲೆ ಕೂಡ ಹೆಚ್ಚಾಗುತ್ತೆ. ರೂಪಾಯಿ ದುರ್ಬಲ ಆಗೋದ್ರಿಂದ ಆಮದುಗಳು ಹೆಚ್ಚು ದುಬಾರಿಯಾಗಿವೆ. ಹೆಚ್ಚು ದುಬಾರಿ ವಸ್ತುಗಳು ಅಂತ ಅಂದ್ರೆ ಬೆಲೆ ಏರಿಕೆ. ಹಣದುಬ್ಬರವನ್ನ ನಿಯಂತ್ರಿಸೋದಕ್ಕೆ RBI ಬಡ್ಡಿ ದರಗಳನ್ನ ಹೆಚ್ಚು ಮಾಡುತ್ತೆ. ಆ ರೀತಿ ಬಡ್ಡಿ ದರಗಳು ಹೆಚ್ಚಾದವು ಅಂತಂದ್ರೆ ಗೃಹ ಸಾಲ, ವಾಹನ ಸಾಲ, ಶಿಕ್ಷಣ ಸಾಲ ಇತ್ಯಾದಿಗಳು ತೆಗೆದುಕೊಂಡಿದ್ದಂಥವರ EMI ಕೂಡ ಹೆಚ್ಚಾಗುತ್ತೆ. ಇದೆಲ್ಲದರ ಕಂತುಗಳು ಮತ್ತಷ್ಟು ಹೆಚ್ಚಾಗುತ್ತವೆ. ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡವರಿಗೂ ಕೂಡ ಅದು ಇನ್ನಷ್ಟು ದುಬಾರಿ ಆಗುತ್ತೆ. ವಿದೇಶದಲ್ಲಿ ಅಧ್ಯಯನ ಮಾಡೋದಕ್ಕೆ ಬಯಸಿದ್ರೆ ಅದು ಕೂಡ ದುಬಾರಿ ಆಗುತ್ತೆ.
अब अंधभक्त, भोले भक्त जो नए नए विशेषज्ञ बने हैं अर्थशास्त्र के गूगल करके, वो आपसे कहेंगे ऐसी कौन सी बड़ी बात है, हम दुनिया की तीसरी अर्थव्यवस्था बन गए। उन भक्तों को समझाइए कि टूटते हुए रुपए का मतलब है कि आपका जो आयात है उसका दाम बढ़ रहा है। Your imports are becoming expensive. आप सबसे ज्यादा इंपोर्ट कच्चा तेल करते हैं, कच्चे तेल को इंपोर्ट करने का आपका दाम बढ़ता है। जितना दाम वहां बढ़ेगा उतनी आपकी घरेलू महंगाई बढ़ेगी। जैसे जैसा तेल का दाम, पेट्रोल डीजल का दाम बढ़ेगा, सब्जी, फल, अंडा, दूध, हर चीज का दाम बढ़ता है। डायरेक्ट लिंक रुपए का कमजोर होने का आयात से है। ज्यादा महंगा आयात मतलब ज्यादा महंगी चीजें, ज्यादा महंगी चीजें मतलब RBI महंगाई को कंट्रोल करने के लिए ब्याज दर को बढ़ाएगा। ज्यादा बड़ी ब्याज दरों का मतलब है कि आपकी EMI बढ़ेगी। अगर घर का लोन लिया है, ऑटो का लोन लिया है, एजुकेशन लोन लिया है, तमाम चीजों की किश्तें और ज्यादा हो जाएंगी। विदेश जाने का मन हुआ तो वो ज्यादा एक्सपेंसिव हो जाएगा, विदेश में पढ़ने का मन हुआ तो वो और भी एक्सपेंसिव हो जाएगा।
ಈಗಷ್ಟೇ ರೂಪಾಯಿ ದುರ್ಬಲಗೊಂಡಿದೆ ಅಂತ ಅಲ್ಲ, ಅದು 2022ರ ಜುಲೈನಲ್ಲಿಯೇ 80 ದಾಟಿತ್ತು. ಕಳೆದ ವರ್ಷ ನವೆಂಬರ್ನಲ್ಲಿ ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ನಲ್ಲಿ ಪ್ರಕಟವಾಗಿದ್ದಂಥ ಒಂದು ವರದಿಯ ಪ್ರಕಾರ FMCG ಅಂತಂದ್ರೆ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ಗಳ ಮಾರಾಟದಲ್ಲಿ 5 ರೂಪಾಯಿ ಪ್ಯಾಕ್ಗಳಲ್ಲಿರುವಂಥ ವಸ್ತುಗಳ ಪಾಲು 32%ಕ್ಕೇರಿದೆ. 10 ರೂಪಾಯಿ ಪ್ಯಾಕ್ಗಳಲ್ಲಿರುವಂಥ ವಸ್ತುಗಳ ಪಾಲು 23%ಕ್ಕೆ ಮತ್ತು 20 ರೂಪಾಯಿ ಪ್ಯಾಕ್ಗಳಲ್ಲಿರುವಂಥ ವಸ್ತುಗಳ ಪಾಲು 12%ರಿಂದ 14ಕ್ಕೇರಿದೆ. FMCG ಅಂತಂದ್ರೆ ಕಡಿಮೆ ಬೆಲೆಗೆ ಆಗಾಗ ಮಾರಾಟ ಆಗುವಂಥ ದೈನಂದಿನ ಬಳಕೆ ವಸ್ತುಗಳನ್ನು 5ರಿಂದ 20 ರೂಪಾಯಿವರೆಗಿನ ಕಡಿಮೆ ಬೆಲೆಯ ಪ್ಯಾಕೆಟ್ಗಳಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಸುಮಾರು 70% ಮಾರಾಟ 5ರಿಂದ 10 ರೂಪಾಯಿ ಪೌಚ್ಗಳದ್ದೇ ಆಗಿದೆ ಈಗ. ಇದು ಭಾರತದ ಮಧ್ಯಮ ವರ್ಗದ ಈಗಿನ ಆರ್ಥಿಕ ಶಕ್ತಿಯ ಅಸಲಿ ಕಥೆ. ಈಗ 5 ರೂಪಾಯಿಗಿಂತ ಕಡಿಮೆ ಬೆಲೆಗೆ ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸುದ್ದಿ ಕೂಡ ಪ್ರಕಟ ಆಗ್ತಾ ಇದೆ. 5 ರೂಪಾಯಿ ಪ್ಯಾಕ್ ಮಾರಾಟ ಮಾಡೋದ್ರಿಂದ ಕಂಪನಿಗಳಿಗೆ ಯಾವುದೇ ಲಾಭ ಇಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಆದ್ರಿಂದ 5 ರೂಪಾಯಿ ಬೆಲೆಯ ಪ್ಯಾಕ್ ಮಾಡಿದಂಥ ವಸ್ತುಗಳ ತೂಕ ಸ್ವಲ್ಪ ಕಡಿಮೆ ಆಗಿದೆ.
ಕಂಪನಿಗಳ ಉತ್ಪನ್ನಗಳು ಮಾರಾಟ ಆಗ್ತಾ ಇಲ್ಲ ಮತ್ತು ಅವೀಗ ಕಡಿಮೆ ಪ್ರಮಾಣದ ಸಣ್ಣ ಪ್ಯಾಕೆಟ್ಗಳನ್ನು ತರ್ತಾ ಇವೆ. ಹಿಂದೂಸ್ತಾನ್ ಯೂನಿಲಿವರ್ ದೇಶದ ಅತಿ ದೊಡ್ಡ ಗ್ರಾಹಕ ಸರಕುಗಳ ಉತ್ಪಾದನಾ ಕಂಪನಿಯಾಗಿದೆ. ಜನವರಿ 22ರಂದು ಇದ್ರ ಮೂರನೇ ತ್ರೈಮಾಸಿಕ ವರದಿ ಬಂದಿದ್ದು, ಇದು ಲಾಭ ಮತ್ತೆ ಮಾರಾಟದಲ್ಲಿ ನಿಶ್ಚಲತೆಯ ಲಕ್ಷಣಗಳನ್ನು ತೋರಿಸಿದೆ. ಡವ್, ವಿಮ್ ಹಾಗೆ Rin, Surf Excel, Kissan ketchup, Pepsodent, ಹಾರ್ಲಿಕ್ನಂತಹ ಉತ್ಪನ್ನಗಳು ಹಿಂದೂಸ್ತಾನ್ ಯೂನಿಲಿವರ್ ಒಡೆತನದಲ್ಲಿವೆ. ಆದ್ರಿಂದ ಜನರು ಏನನ್ನ ಖರೀದಿ ಮಾಡ್ತಾ ಇದ್ದಾರೆ ಅಂತ ತಿಳಿಯೋದಕ್ಕೆ ಅದರ ಡೇಟಾವನ್ನ ಎಚ್ಚರಿಕೆಯಿಂದ ಗಮನಿಸಲಾಗತ್ತೆ. ಮೂರನೇ ತ್ರೈಮಾಸಿಕದ ಅಂಕಿಅಂಶಗಳು ಬೇಡಿಕೆ ಹಿಂದಿನ ತ್ರೈಮಾಸಿಕದಂತೆಯೇ ಇದೆ ಅಂತ ತೋರಿಸುತ್ತೆ ಅಂತ ಆ ಒಂದು ವರದಿಯಲ್ಲಿದೆ. ಅದರ ಪ್ರಕಾರ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಮಾರಾಟ ನಿಧಾನವಾಗಿದೆ, ಅಂದ್ರೆ ಬೇಡಿಕೆ ಕಡಿಮೆ ಆಗಿದೆ. ಜನರು ಸಣ್ಣ ಪ್ಯಾಕೆಟ್ಗಳಲ್ಲಿ ಹೆಚ್ಚಿನ ವಸ್ತುಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಆದ್ರೆ ಅವರಲ್ಲಿ ಕಂಡು ಬರ್ತಾ ಇರುವಂತಹ ಈ ಬದಲಾವಣೆ ಅಲ್ಪಾವಧಿಗೆ ಮಾತ್ರ ಇರುವಂತಹ ಸಾಧ್ಯತೆ ಇದೆ ಅಂತ ಈ ಒಂದು ವರದಿ ಹೇಳುತ್ತೆ. ಜನರ ವೈಯಕ್ತಿಕ ಸಾಲಗಳು ತುಂಬಾ ಹೆಚ್ಚಾಗಿವೆ ಮತ್ತೆ ಕ್ರೆಡಿಟ್ ಕಾರ್ಡ್ ಬಾಕಿಗಳು ಕೂಡ ಹೆಚ್ಚಾಗ್ತಾ ಇವೆ. ಈ ತ್ರೈಮಾಸಿಕದಲ್ಲಿ ಹಿಂದೂಸ್ತಾನ್ ಯೂನಿಲಿವರ್ ಸ್ಥಿರವಾದ ಬೆಳವಣಿಗೆಯನ್ನು ಕಂಡಿದೆ ಅಂತ ವರದಿಗಳು ಹೇಳ್ತಾ ಇವೆ. ಇನ್ನು ನಗರಗಳಲ್ಲಿ ಬೇಡಿಕೆ ಕಡಿಮೆಯಾಗಿದೆ ಮತ್ತು ಮುಂಬರುವಂತಹ ದಿನಗಳಲ್ಲಿ ಅದು ಹೆಚ್ಚಾಗುವಂತಹ ಸಾಧ್ಯತೆ ಕಡಿಮೆ ಅಂತ ಲೈವ್ ಮಿಂಟ್ ವರದಿ ಹೇಳ್ತಾ ಇದೆ. ಕುಟುಂಬಗಳು ತಮ್ಮ ಬಜೆಟ್ ಅನ್ನ ನಿರ್ವಹಿಸೋದಕ್ಕೆ ಪ್ರಯತ್ನ ಪಡ್ತಿರೋದ್ರಿಂದ ಹಣವನ್ನ ಹೆಚ್ಚು ಖರ್ಚು ಮಾಡ್ತಾ ಇಲ್ಲ. ಆದ್ರಿಂದ ಜನರು ಸಣ್ಣ ಪ್ಯಾಕೆಟ್ನಲ್ಲಿ ಸರಕುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ ಅಥವಾ ಬ್ರ್ಯಾಂಡ್ ಅಲ್ಲದೆ ಇರುವಂತಹ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ ಅಂತ ಹಿಂದೂಸ್ತಾನ್ ಯೂನಿಲಿವರ್ CEO Rohit Jawa ಹೇಳಿದ್ದಾರೆ. ಕಳೆದ 6 ತಿಂಗಳಲ್ಲಿ ಬೇಡಿಕೆ ಕಡಿಮೆಯಾಗಿದೆ. ಮಧ್ಯಮ ವರ್ಗದವ್ರ ಬಳಿ ಚೀಲ ಇದೆ, ಆದ್ರೆ ಚೀಲದೊಂದಿಗೆ ಹೋಗೋದಿಕ್ಕೆ ಅವ್ರ ಬಳಿ ತಕ್ಕಷ್ಟು ಹಣ ಇಲ್ಲ. ಸಣ್ಣ ಪೌಚ್ಗಳಲ್ಲಿ ಚಹಾ ಮತ್ತೆ ಬಿಸ್ಕೆಟ್ಗಳನ್ನ ಖರೀದಿ ಮಾಡೋದಕ್ಕೆ ಯಾರು ಚೀಲದ ಜೊತೆಗೆ ಹೋಗೋದಿಲ್ಲ ಮತ್ತು ಚೀಲದೊಂದಿಗೆ ಹೋಗೋರು ಕಡಿಮೆ ಬೆಲೆಗೆ ಪಡಿಬಹುದಾದಂತಹ ವಸ್ತುಗಳನ್ನ ಹುಡುಕ್ತಾ ಅಲೆದಾಡ್ತಾರೆ. ಇದಕ್ಕೆ ಕಾರಣ ಭಾರತದಲ್ಲಿ ಬಳಕೆಯ ಮಟ್ಟ ಬಹಳಷ್ಟು ಕಡಿಮೆಯಾಗಿದೆ. ಅಂದ್ರೆ ಗ್ರಾಹಕರು ಪಡೆಯುವಂತಹ ಉತ್ಪನ್ನದ ಪ್ರಮಾಣ ಕಡಿಮೆ ಆಗಿದೆ. 100 ಗ್ರಾಂ ಪ್ಯಾಕೆಟ್ ಮೊದಲು 92.5 ಗ್ರಾಂ, ಅದಾದ ನಂತರ 88 ಗ್ರಾಂ ಆಯಿತು ಮತ್ತು ಇವತ್ತು ಅದು 55 ಗ್ರಾಂ ಆಗಿದೆ. ಇನ್ನು ಭಾರತೀಯ ಆರ್ಥಿಕತೆಯಲ್ಲಿ ಬಳಕೆ ಕುಸಿತಾ ಇದೆ ಅನ್ನೋದು ಈಗಲ್ಲ, ಬಹಳ ಹಿಂದೆನೇ ಇದು ತಿಳಿದು ಬಂದಿದೆ. ಅಂದ್ರೆ ಜನರು ಈಗ ಕಡಿಮೆ ಬೆಲೆಯ ಬಿಸ್ಕೆಟ್ ಪ್ಯಾಕ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಬಡತನ ಅಲ್ಲದೆ ಇನ್ನೇನು ಮತ್ತೆ. 2023-24ರಲ್ಲಿ ದೇಶೀಯ ಬಳಕೆ ಸುಮಾರು 991 ಲಕ್ಷ ಕೋಟಿಗಳಷ್ಟಿದೆ. GDP ಅಂಕಿಅಂಶಗಳಲ್ಲಿ ಪ್ರೈವೇಟ್ ಫೈನಲ್ ಕನ್ಸಂಪ್ಷನ್ ಅನ್ನ ಸೇರಿಸಲಾಗಿದೆ, ಅದನ್ನ PFC ಅಂತ ಕರೆಯಲಾಗತ್ತೆ. ಈ GDP ಅಂಕಿಅಂಶಗಳು ಸರಿಯಾಗಿದ್ರೆ ಸರಾಸರಿ ಭಾರತೀಯನು ಒಂದು ತಿಂಗಳಲ್ಲಿ 10,349 ರೂಪಾಯಿ ಖರ್ಚು ಮಾಡ್ತಾ ಇದ್ದಾನೆ ಅಂತ ಅರ್ಥ. ದೇಶೀಯ ಬಳಕೆ ಮತ್ತೆ GDPಯನ್ನು ಎಣಿಸುವಂತಹ ವಿಧಾನಗಳು ವಿಭಿನ್ನವಾಗಿರುತ್ತವೆ. ಒಂದು ಲೆಕ್ಕಾಚಾರದ ಪ್ರಕಾರ ಭಾರತದ ಜನರು ಒಂದು ತಿಂಗಳಲ್ಲಿ ಸರಾಸರಿ 5,500 ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡ್ತಾ ಇದ್ದಾರೆ. ಅಷ್ಟು ಕಡಿಮೆ ಹಣದಿಂದ ಅವ್ರು ಏನನ್ನ ಖರೀದಿ ಮಾಡ್ತಾ ಇದ್ರು, ಎಷ್ಟು ಖರೀದಿ ಮಾಡ್ತಾ ಇದ್ರು ಮತ್ತೆ ಎಷ್ಟನ್ನ ಅವ್ರು ಖರೀದಿ ಮಾಡ್ತಾ ಇರಲಿಲ್ಲ. ಇನ್ನೊಂದು ಲೆಕ್ಕಾಚಾರದ ಪ್ರಕಾರ ಭಾರತದ ಜನರು 10,000 ರೂಪಾಯಿಗಿಂತ ಹೆಚ್ಚು ಖರ್ಚು ಮಾಡ್ತಾರೆ. ಒಂದು ತಿಂಗಳಲ್ಲಿ ಸರಾಸರಿ 10,000 ಅನ್ನೋದು ತುಂಬಾ ಹೆಚ್ಚೇನಲ್ಲ ಇದು. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತ ಅಂದ್ರೆ ವಾಸ್ತವ ಸ್ಥಿತಿ ಹೇಳಲಾಗ್ತಾ ಇರೋದಕ್ಕಿಂತಲೂ ಹೆಚ್ಚು ಭಯಾನಕವಾಗಿರಬಹುದು ಅಂತ. ಜನರ ಬಳಿ ಈಗ ಹಣ ಇಲ್ಲ. ಈ ಅಂಕಿಅಂಶಗಳು ಅವ್ರ ಸ್ಥಿತಿ ನಿಜವಾಗಿಯೂ ಎಷ್ಟು ಕೆಟ್ಟದಾಗಿದೆ ಅನ್ನೋದನ್ನ ಬಹಿರಂಗಪಡಿಸೋದಿಲ್ಲ. ಈಗ ಜನರೇ ಸ್ವತಃ ತಮ್ಮ ಸ್ಥಿತಿಯ ಬಗ್ಗೆ ಹೇಳಬೇಕಾಗತ್ತೆ. ಅವ್ರ ಮನೆ ಹೇಗೆ ನಡೀತಾ ಇದೆ ಅಥವಾ ಎಷ್ಟು ಕಷ್ಟ ಇದೆ ಅವರಿಗೆ ಅನ್ನೋದನ್ನ ಅವ್ರು ಬಹಿರಂಗಪಡಿಸಬೇಕಾಗಿದೆ. ಈ ಮಧ್ಯಮ ವರ್ಗದ ಮಂದಿ ಪೆಟ್ರೋಲ್ ದರ ಲೀಟರ್ಗೆ 95 ಆದ್ರೂ ಕೂಡ ಅವ್ರು ತುಂಬಿಸ್ತಾನೆ ಇರ್ತಾರೆ. ಈಗ ಭಾರತದ ಮಧ್ಯಮ ವರ್ಗ ಪೌಚ್ ವರ್ಗವಾಗಿದೆ. ಬಡ ವರ್ಗ ಪೆಟ್ರೋಲ್ ತುಂಬಾ ದುಬಾರಿ ಆಗಿದೆ ಅಂತ ಯಾವತ್ತಿಗೂ ಅವ್ರು ಹೇಳ್ಕೊಳ್ಳೋದಿಲ್ಲ. 95 ರೂಪಾಯಿಗೆ ಲೀಟರ್ ಪೆಟ್ರೋಲ್ ಅನ್ನ ತುಂಬಿಸ್ಕೊಳ್ಳೋನು ತೆರಿಗೆ ಕಡಿತಗೊಳಿಸಿ ಅಂತ ಬೀದಿಗಿಳಿಯೋದಿಲ್ಲ. ಆದ್ರೆ ಅವನು ಜಿಂದಾಬಾದ್ ಮುರ್ದಾಬಾದ್ ಅನ್ನುವಂಥ ಘೋಷಣೆಗಳನ್ನ ಮಾತ್ರ ಕೂಗ್ತಾನೆ. ತೆರಿಗೆ ಹೆಚ್ಚಾಗಿದೆ ಅನ್ನೋದಕ್ಕೆ ಅವರಿಗೆ ಯಾವತ್ತಿಗೂ ಯಾವುದೇ ಆಕ್ಷೇಪ ಇಲ್ಲ. ಇದರ ಅರ್ಥ ಏನು ಅಂತಂದ್ರೆ ಅವ್ರ ಹಣವನ್ನ JNU ನಲ್ಲಿ ವ್ಯರ್ಥ ಮಾಡಬಾರ್ದು. 2016ರಲ್ಲಿ JNU ಬಗ್ಗೆ ನಮ್ಮ ತೆರಿಗೆ ಹಣ ಅಲ್ಲಿ ವ್ಯರ್ಥ ಆಗ್ತಾ ಇದೆ ಅಂತ ಪದೇ ಪದೇ ಹೇಳಲಾಯ್ತು. ಈಗ ಅದೇ ಮಧ್ಯಮ ವರ್ಗ ಸಾಲ ಪಡೆದು ತನ್ನ ಮಕ್ಕಳನ್ನ ಅಮೆರಿಕ ಕಳಿಸ್ತಾ ಇದೆ. 3 ಲಕ್ಷ ವಿದ್ಯಾರ್ಥಿಗಳು ಅವ್ರು ಅಮೆರಿಕದಲ್ಲಿ ಓದ್ತಾ ಇರೋದ್ರಿಂದ ಮಾತ್ರ ಅವ್ರು ಆತಂಕಗೊಂಡಿದ್ದಾರೆ. ಅವರು ಹಗಲಿನಲ್ಲಿ ಮೋದಿ ಅವರನ್ನ ಮತ್ತೆ ರಾತ್ರಿಯಲ್ಲಿ ಟ್ರಂಪ್ ಅವರನ್ನು ನೋಡ್ತಾರೆ. ಈಗ ಅಧ್ಯಕ್ಷ ಟ್ರಂಪ್ ಏನ್ ಮಾಡಬಹುದು ಅಂತ ಯಾರಿಗೂ ಗೊತ್ತಿಲ್ಲ. ಅವ್ರು ಇದ್ರ ಬಗ್ಗೆ ಗೊಂದಲಕ್ಕೊಳಗಾಗಿದ್ದಾರೆ. ಅದಕ್ಕಾಗಿನೇ ಟ್ರಂಪ್ ಮಧ್ಯಮ ವರ್ಗದವ್ರ ಕಣ್ಣಿಂದ ಮರೆಯಾದಾಗ ಮೋದಿ ಬರ್ತಾರೆ, ಮೋದಿ ಕಾಣದೇ ಇದ್ದಾಗ ಟ್ರಂಪ್ ಬರ್ತಾರೆ. ಹೆಚ್ಚಿನ ತೆರಿಗೆಗಳನ್ನ ವಿಧಿಸಲಾಗುತ್ತೆ. ಈ ದೇಶದ ಪ್ರತಿಯೊಬ್ಬರು ತೆರಿಗೆ ಮತ್ತೆ GST ಇಂದ ತೊಂದರೆಗೊಳಗಾಗ್ತಾರೆ. ಆದ್ರೆ ತೆರಿಗೆ ದರಗಳನ್ನ ಕಡಿಮೆ ಮಾಡೋದ್ರಿಂದ ಮಾತ್ರ ಮಧ್ಯಮ ವರ್ಗ ಬಳಕೆಗೆ ಹಣವನ್ನ ಹೊಂದುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. GST ಕಡಿಮೆ ಮಾಡಿ ಹಣದುಬ್ಬರಕ್ಕೆ ಅನುಗುಣವಾಗಿ ಸಂಬಳ ಹೆಚ್ಚಾಗದ ಹೊರತು ತೆರಿಗೆಯಿಂದ ಏನ್ ಲಾಭ ಆಗೋದಿಕ್ಕೆ ಸಾಧ್ಯ ಇದೆ? ಇತ್ತೀಚೆಗೆ ಸರ್ಕಾರನೇ ಕಾರ್ಪೊರೇಟ್ ತೆರಿಗೆ ಕಡಿಮೆ ಮಾಡಿದಾಗ ಅವರ ಲಾಭ 4 ವರ್ಷಗಳಲ್ಲಿ 4 ಪಟ್ಟು ಹೆಚ್ಚಾಗಿರುವಾಗ ಅವ್ರ ಉದ್ಯೋಗಿಗಳ ಸಂಬಳದಲ್ಲಿ ಏನಾದ್ರೂ ದೊಡ್ಡ ಏರಿಕೆ ಆಗಿದೆಯಾ? ಖಾಸಗಿ ಹೂಡಿಕೆಯು ಕೂಡ ಕಡಿಮೆ ಆಗಿದೆ. ಆದ್ರಿಂದ ನಿರುದ್ಯೋಗ ಈಗ ಹೆಚ್ಚಾಗಿದೆ. ಉದ್ಯೋಗ ಹೊಂದಿದವರು ಕೂಡ ಕಡಿಮೆ ಸಂಬಳದ ಕಾರಣದಿಂದಾಗಿ ಖರೀದಿಸುವಂತಹ ಸಾಮರ್ಥ್ಯವನ್ನ ಕಳ್ಕೊಂಡಿದ್ದಾರೆ. ಖರೀದಿ ಮಾಡದೇ ಇರೋರು ಕೂಡ ಒಂದ್ ರೀತಿಯಲ್ಲಿ ನಿರುದ್ಯೋಗಿಗಳೇ. ಬೆಲೆ ಏರಿಕೆ ಕಾರಣದಿಂದಾಗಿ ಜನರ ಉಳಿತಾಯ 50 ವರ್ಷಗಳಲ್ಲಿ ಅತ್ಯಂತ ಕಡಿಮೆ ಆಗೋಗಿದೆ. ಆದ್ರೆ ಇದು ಹಣಕಾಸು ಸಚಿವರ ಮೇಲೆ ಯಾವತ್ತಿಗೂ ಒತ್ತಡ ಹೇರಿದಾಗಿಲ್ಲ. ಈಗ ಪ್ರಶ್ನೆ ಇರೋದು ಎಷ್ಟು ತೆರಿಗೆಗಳು ಕಡಿಮೆ ಆಗುತ್ತವೆ ಅನ್ನೋದು. ಮಧ್ಯಮ ವರ್ಗಕ್ಕೆ ಸಾಕಷ್ಟು ಹಣ ಸಿಗುತ್ತೆ ಮತ್ತು ಅವ್ರು ಪುನಃ 5 ಲೀಟರ್ ಸಾಸಿವೆ ಎಣ್ಣೆನ ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆಯಾ? CEOಗಳನ್ನ ಉದ್ಯಮದ ನಾಯಕರು ಅಂತ ಕರೆಯಲಾಗತ್ತೆ. ಅವ್ರ ಸಮೀಕ್ಷೆಯನ್ನ ನಡೆಸಲಾಗತ್ತೆ. ಸಮೀಕ್ಷೆಗಳ ಸಹಾಯವನ್ನ ಪಡೆದು CEOಗಳು ತೆರಿಗೆಗಳನ್ನ ಕಡಿಮೆ ಮಾಡಬೇಕು, ಅದರಲ್ಲಿ ಸುಧಾರಣೆಗಳಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ತಮ್ಮದೇ ಹೆಸರಿನಲ್ಲಿ ಪತ್ರಿಕೆಗಳಲ್ಲಿ ಹೇಳಿಕೆಗಳನ್ನ ನೀಡಿ ಅವ್ರ ತೆರಿಗೆ ಹೊರೆಯನ್ನು ಹೊರೋದಕ್ಕೆ ಸಾಧ್ಯ ಇಲ್ಲ. ತೆರಿಗೆ ರಚನೆಯನ್ನು ಸುಧಾರಿಸುವಂತಹ ಒಂದು ಅವಶ್ಯಕತೆ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಹೇಳ್ತಾ ಇದ್ದಾರೆ ಅನ್ನೋದನ್ನ ಬಯಲು ಮಾಡೋದಕ್ಕೆ ಆಗೋದಿಲ್ಲ. ಅವರೆಲ್ಲ ಪ್ರತಿಕ್ರಿಯಿಸಿದ ಶೇಕಡಾವಾರು ಪ್ರಮಾಣಗಳಲ್ಲಿ ಅಡಗಿಕೊಳ್ತಾರೆ. ತೆರಿಗೆದಾರರು ತೆರಿಗೆ ದರಗಳನ್ನ ಕಡಿಮೆ ಮಾಡಬೇಕು ಮತ್ತೆ ಹೆಚ್ಚಿನ ವಿನಾಯಿತಿಗಳನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಇವುಗಳಲ್ಲಿ 11% ಜನರು ಪ್ರಮಾಣಿತ ಕಡಿತದ ಅಡಿಯಲ್ಲಿ ಹೆಚ್ಚಿನ ವಿನಾಯಿತಿಗಳನ್ನ ನೀಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. 56% ಜನರು ತೆರಿಗೆ ರಿಟರ್ನ್ಗಳನ್ನು ಸಲ್ಲಿಸುವಂತಹ ಆದಾಯವನ್ನ ಆದಾಯ ತೆರಿಗೆ ರಿಟರ್ನ್ ನಿಂದ ಕಡಿತಗೊಳಿಸಬೇಕು ಅಂತ ಬಯಸಿದ್ದಾರೆ. 45 CEOಗಳ ಬಗ್ಗೆ ಸಮೀಕ್ಷೆಯನ್ನ ನಡೆಸಲಾಯಿತು. ಅದರಲ್ಲಿ ಭಾಗವಹಿಸಿದವರಲ್ಲಿ 86.7% CEOಗಳು ತೆರಿಗೆ ವ್ಯವಸ್ಥೆ ಬದಲಾವಣೆ ಬಗ್ಗೆ ಮಾತಾಡಿದ್ದಾರೆ. ಅದೇ ಜನರು ಪ್ರತ್ಯೇಕವಾಗಿ ಮತ್ತು ಅವರವ್ರ ಹೆಸರಿನಲ್ಲಿಯೇ ಮಾತನಾಡಿದ್ರೆ ಎಂಥ ಅದ್ಭುತ ವಾತಾವರಣ ಸೃಷ್ಟಿಯಾಗಿರ್ತಿತ್ತಲ್ವಾ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.